Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ meena ಕಸ್ತೂರಿ ಮನೆಗೆ ಹೋಗಿರ್ತಾಳೆ. ಕಸ್ತೂರಿ ಮನೆಗೆ ಆಂಟಿ ದುಡ್ಡು ಕಳೆದೋಯ್ತಲ್ಲ, ಸಿಕ್ತು ಅಂತ ಹೇಳಿದ್ರಲ್ಲ, ಹೇಗೆ ಸಿಕ್ತು ಆಂಟಿ, ಎಲ್ಲಿತ್ತು? ನಾನು ನೋಡಿದ್ರೆ ಯಾವತ್ತು ಬಟ್ಟೆ ಮಡ್ಚಿಟ್ಟು ಹೋಗಿದ್ದಷ್ಟೇ, ಅದು ದುಡ್ಡು ಎಲ್ಲಿಟ್ಟಿದ್ರಿ ನೀವು ಅಂತಲೇ ಗೊತ್ತಿಲ್ಲ ಆಂಟಿ ನನಗೆ, ಮತ್ತೆ ದುಡ್ಡು ಕಳೆದೋಗಿದ್ದು ಹೇಗೆ ಸಿಕ್ತು ಆಂಟಿ ಅಂತ ಹೇಳಿ ಈ ಕಡೆ meena ಕೇಳೋಕೆ ಬಂದಾಗ ಈ ಕಡೆ ಕಸ್ತೂರಿ ಇದ್ದವಳು, ಹೌದು meena, ದುಡ್ಡು ಕಳೆದೋಗಿದ್ದು ನಿಜ, ಆದರೆ ದುಡ್ಡಂತೂ ಸಿಕ್ಕಿಲ್ಲ, ನಿನ್ನಷ್ಟೇ ಒಳ್ಳೆ ಮನಸ್ಸಿರೋರು ನಿಮ್ಮ ಮನೇಲಿ ಇನ್ನೊಬ್ರಿದ್ದಾರೆ ಅಂತ ಹೇಳಿ ಹೇಳ್ದಾಗ ಮೀನಾಗೆ ಶಾಕ್ ಆಗುತ್ತೆ. ಯಾರಂಟಿ ಅದು? ಎಲ್ಲರೂ ಕೂಡ ನನಗೆ ಬೈಯೋರೇ ಆಗಿರ್ತಾರೆ, ಆದರೆ ಕಳೆದೋಗಿರೋ ದುಡ್ಡನ್ನ ವಾಪಸ್ ಕೊಡೋರು ಯಾರು, ಸೂರ್ಯನ ಅಂತ ಹೇಳಿ ಕೇಳಿದಾಗ, ಅಲ್ಲಮ್ಮ meena, ರೋಹಿಣಿ ನಿನ್ಗಿಂತ ಒಳ್ಳೆ ಹುಡುಗಿನೇ, ಯಾಕಂದರೆ ಅವಳಿಗೂ ಕೂಡ ನಿನ್ನಷ್ಟೇ ಒಳ್ಳೆ ಮನಸ್ಸಿದೆ, ನಿನಗೆ ನಿಮ್ಮ ಅತ್ತೆ ಎಲ್ಲ ಬೈಬಾರ್ದು ಅಂತ ಹೇಳಿ ಅವಳು ನಿನ್ನೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳಿ ಅವಳು ಮಾಂಗಲ್ಯ ಸರನ್ನ ಮಾರಿಬಿಟ್ಟು ಈ ದುಡ್ಡನ್ನ ನನ್ನ ಕೈಲಿ ತಂದುಕೊಟ್ಟಿದ್ದಾಳೆ ಅಂತ ಹೇಳಿ ಈ ಕಡೆ ಕಸ್ತೂರಿ ಹೇಳ್ತಾಳೆ. ಅದೇ ವಿಷಯನ ಬಂದು ಮನೇಲಿ ಸೂರ್ಯನ ಹತ್ರ meena ಹೇಳ್ತಾಳೆ, ರೀ ನಾನು ಕಸ್ತೂರಿ ಆಂಟಿ ಮನೆಗೆ ಹೋಗಿದ್ದೆ, ಕಸ್ತೂರಿ ಆಂಟಿ ಹೇಳಿದ್ರು ರೋಹಿಣಿಯವರು ದುಡ್ಡು ಕಳೆದೋಗಿದ್ದು ನಿಜ, ಆದರೆ ಮಾಂಗಲ್ಯ ಸರನ್ನ ಮಾರಿಬಿಟ್ಟು ಈ ದುಡ್ಡನ್ನ ತಂದುಕೊಟ್ಟಿರೋದು ಅಂತ ಹೇಳಿದ್ರು. ನನಗೆ ನಂಬೋದಕ್ಕೆ ಆಗಲಿಲ್ಲ, ನನ್ನನ್ನು ಕಂಡ್ರೆ ಆಗೋದೇ ಇಲ್ಲ ರೋಹಿಣಿಯವ್ರಿಗೆ, ಹೇಗೆ ಈ ಸರ ಅಡೆ ಇಟ್ಬಿಟ್ಟು ಆ ದುಡ್ಡನ್ನ ತಂದುಕೊಟ್ರು ಅಂತ ಹೇಳಿ ಈ ಕಡೆ meena ಕೇಳ್ತಾಳೆ. ಈ ಕಡೆ ಸೂರ್ಯಂಗೆ ತುಂಬಾ ಡೌಟ್ ಬರುತ್ತೆ. ಇಲ್ಲಮ್ಮ meena, ಪೌಡ್ರು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾವತ್ತೂ ಗುಬ್ಬಚ್ಚಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅದು ಯಾವತ್ತಿದ್ರೂ ಗುಬ್ಬಚ್ಚಿ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಸೂರ್ಯಂಗೆ ಅನುಮಾನ ಬರುತ್ತೆ. meena, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಈ ದುಡ್ಡನ್ನು ಪೌಡ್ರೆ ಕದ್ದಿರ್ತಾಳೆ, ಹಾಗಾಗಿ ಆ ದುಡ್ಡನ್ನು ಪೌಡ್ರೆ ವಾಪಸ್ ಕೊಟ್ಟಿರಬೇಕು, ನಾನು ಈ ವಿಷಯನ ಕಂಡಿಡ್ದೆ ಹಿಡಿತೀನಿ ಅಂತ ಹೇಳಿ ಈ ಕಡೆ surya ಮೀನನ ಹತ್ರ ಹೇಳ್ತಾನೆ. ಹಾಗೆ ಇಬ್ಬರು ಕೂಡ ಮಾತಾಡಿಕೊಂಡು meena ಅಡುಗೆ ಮಾಡೋದಕ್ಕೆ ಅಂತ ಅಡುಗೆ ಮನೇಲಿರ್ತಾಳೆ. ಅಲ್ಲಿಗೆ ಶ್ರುತಿ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ಈ ಕಡೆ ರೋಹಿಣಿ ನೀರನ್ನ ತಗೊಂಡೋಗೋಕ್ಕೆ ಬಂದಿರ್ತಾಳೆ. ಈ ಕಡೆ meena ಶ್ರುತಿ ಹತ್ರ ಎಲ್ಲ ಹೇಳ್ತಾಳೆ. ಶ್ರುತಿಗೆ ಹೇಳ್ದಾಗ ಶ್ರುತಿ ಇದ್ದವಳು, ಹೌದು meena, surya ಅವರು ಗೆಳಿದ್ದು ನೀನು ನಿಜ, ಆದರೆ ರೋಹಿಣಿಯವರು ಹೇಗೆ ನಿನಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ? ನಿನ್ನನ್ನು ಕಂಡ್ರೆ ಆ ಥರ ಸಿಟ್ಟಿ ಸಿಟ್ಟು ಮಾಡ್ತಾರೆ, ಆದರೆ ದುಡ್ಡು ಕೊಡೋಕ್ಕೆ ಹೇಗೆ ಸಾಧ್ಯ ಅಂತ ಈ ಕಡೆ ಶ್ರುತಿನೂ ಕೇಳ್ತಾಳೆ. ಈ ಕಡೆ ಏನಾದರೂ ಆಗಲಿ ಕಸ್ತೂರಿ ಆಂಟಿ ಹತ್ರ ಹೋಗ್ಬಿಟ್ಟು ನಾವು ದುಡ್ಡಿಟ್ಟಾಗಿಂದ ಯಾರ್ಯಾರು ನಿಮ್ಮ ಮನೆಗೆ ಹೋಗಿ ಬಂದಿದ್ದಾರೆ ಅದನ್ನೆಲ್ಲ ಡೀಟೇಲ್ ಮಾಡಬೇಕು ಅಂತ ಹೇಳಿ ಈ ಕಡೆ ಶ್ರುತಿ ಕೇಳಿದಾಗ ರೋಹಿಣಿ ಇದ್ದವಳು, ಬೇಡ ಶ್ರುತಿ, ಏನಕ್ಕೆ ಆ ಥರ ಎಲ್ಲ ಬಿಟ್ಬಿಡಿ ಇದನ್ನು ಇಲ್ಲಿಗೆ, ತುಂಬಾ ಮನೆಯವರಿಗೆಲ್ಲರಿಗೂ ಟೆನ್ಷನ್ ಆಗುತ್ತೆ. ಈಗಲೇ ಅತ್ತೆಗೆ ಮತ್ತೆಲ್ಲಾದರೂ ನಾನು ದುಡ್ಡು ಕೊಟ್ಟಿರೋದು ಎರಡು ಲಕ್ಷ ನಾನೇ ಅಂತ ಗೊತ್ತಾದರೆ ತುಂಬಾ ಸಿಟ್ಟು ಮಾಡ್ಕೊತಾರೆ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿ ಅವರಿಬ್ಬರಿಗೂ ಹೇಳಿ ಹೊರಟೋಗ್ತಾಳೆ ಅಲ್ಲಿಂದ. ಯಾಕಂದರೆ ನಾನೆಲ್ಲಿ ಸಿಗಾಕ್ಕೊಳ್ತೀನೋ ಅಂತ ಹೇಳಿ ಈ ಕಡೆ ರೋಹಿಣಿಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಆದರೂ ಕೂಡ ಶ್ರುತಿ ಇದ್ದವಳು ಮೀನನ ಹತ್ರ, meena ಇದೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಏನೇ ಆಗಲಿ ನಾವು ಕಸ್ತೂರಿ ಆಂಟಿ ಮನೆಗೆ ಹೋಗ್ಬಿಟ್ಟು ದುಡ್ಡಿಟ್ಟಾಗಿಂದ ಯಾರ್ಯಾರು ಬಂದಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ ತೊಗೊಂಬರೋಣ, ಆಗ ಗೊತ್ತಾಗುತ್ತೆ ಕಳ್ಳರು ಯಾರು ಅಂತ ಹೇಳ್ಬಿಟ್ಟು. ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಆ ದುಡ್ಡ ಕದ್ದಿಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತು, ಆದರೆ ರೋಹಿಣಿಯವರು ನಿನಗೆ ಎಲ್ಪ್ ಮಾಡೋರಂತೂ ಅಲ್ಲ. ನಿನ್ನನ್ನು ಕಂಡ್ರೆ ಮೊದಲೇ ತುಂಬಾ ಸಿಟ್ಟು ಮಾಡಿಕೊಂಡು ಬೈತಾರೆ, ನಿಮ್ಮ ಮನೆಯವ್ರು ಕಂಡ್ರೆ ಆಗೋದೇ ಇಲ್ಲ, ಅದರಲ್ಲೂ ನಿನಗೆ ಎಲ್ಪ್ ಮಾಡಿರೋದು ಅಂದರೆ ಏನು? ಈ ವಿಷಯನ ನಾನು ಇಲ್ಲಿಗೆ ಬಿಡೋದೇ ಇಲ್ಲ, ಈ ವಿಷಯನ ನಾನು ಕಂಡಿಡ್ದೆ ಹಿಡಿತೀನಿ ಅಂತ ಹೇಳಿ ಈ ಕಡೆ ಶ್ರುತಿನೂ ಕೂಡ ಅದೇ ರೀತಿ ಪಣ ತೊಡ್ತಾಳೆ. ಹಾಗೆ ಈ ಕಡೆ ಸೂರ್ಯನೂ ಕೂಡ ಹೇಳಿರ್ತಾನೆ, ನಾನು ಈ ವಿಷಯನ ಕಂಡಿಡ್ದೆ ಹಿಡಿತೀನಿ ಅಂತ ಹೇಳಿ. ಅದಕ್ಕೆ ಈ ಕಡೆ meena ಇದ್ದವಳು, ಹೌದು ಶ್ರುತಿ, ಓ ಆಗಿರ್ಬೋದಾ, ಸರಿ ಆಗಿದ್ರೆ ನೀನು ನಿನ್ನ ಪ್ರಯತ್ನ ಮಾಡು, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ meena ಹೇಳ್ತಾಳೆ. ಹೇಳಿದ ತಕ್ಷಣವೇ ರೋಹಿಣಿಗೆ ತುಂಬಾ ಶಾಕ್ ಆಗಿಬಿಟ್ಟು ಅವಳು ಅಲ್ಲಿಂದ ಬೇಗ ಹೊರಟೋಗ್ತಾಳೆ. ಈ ಕಡೆ meena, ಹೌದು ಶ್ರುತಿ, ನನಗೂ ಕೂಡ ನಂಬೋದಕ್ಕೆ ಆಗಲ್ ಆಗ್ತಿಲ್ಲ, ನಮ್ಮಮ್ಮ ಹಾಗೆ ನಮ್ಮ ತಂಗಿ ನೀರು ಕೇಳಿದ್ದಕ್ಕೆ ಅವರು ನಾನು ಕೊಡಬೇಕಾ ಅಂತ ಹೇಳಿದವರು ಇವತ್ತು ನನಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಗೆ ಈ ಥರ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ meena ಶ್ರುತಿ ಹತ್ರ ಹೇಳ್ತಾಳೆ. ಈ ಕಡೆ ಇವನಿದ್ದವನು surya ಇದ್ದವನು, ನಾನು meena ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ಈ ದುಡ್ಡನ್ನು ಕದ್ದಿರೋದು ಪೌಡ್ರಮ್ಮನೇ ಇರಬೇಕು, ನಾನು ಈ ವಿಷಯನ ಇಲ್ಲಿಗೆ ಬಿಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯನು ಕೂಡ ಹೇಳ್ತಾನೆ. ಈ ಕಡೆ ಮೀನಂಗೆ ಬಿಟ್ಬಿಡಿರಿ, ಎಲ್ಲ ದುಡ್ಡಿಂದೆಲ್ಲ ಈಗ ಸರಿ ಹೋಯ್ತಲ್ಲ, ಸುಮ್ಮನೆ ಏನಕ್ಕೆ ಅದು ಪ್ರಾಬ್ಲಮ್ ಅಂತ ಹೇಳಿ ಈ ಕಡೆ meena ಹೇಳ್ತಾಳೆ. ಈ ಕಡೆ ಶ್ರುತಿ ಇದ್ದವಳು, ಇಲ್ಲ meena ಅವರೇ, ಹೇಗೆ ಬಿಡೋಕ್ಕೆ ಸಾಧ್ಯ, ಮೊದಲೇ ನಿಮ್ಮನ್ನು ಕಂಡ್ರಾಗಲ್ಲ, ಅದರಲ್ಲೂ ಈ ವಿಷಯದಲ್ಲೂ ಬಿಡೋ ಮಾತೇ ಇಲ್ಲ, ಇದನ್ನು ಕಂಡಿಡದೆ ಹಿಡಿಬೇಕು ಅಂತ ಹೇಳಿ ಈ ಕಡೆ ಶ್ರುತಿನೂ ಹೇಳ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.